ಕಾ ಕರೆಲೋ ಮೈತ್ರಿ, ಈಗ ತಿಂಡಿ ತಿನಿಸ. ಈಗ ದೀಪಾವಳಿ ಹಬ್ಬ ಮುಗಿದ್ರು ತಿನ್ನೋ ಚಾಲು ಆಗುತ್ತೆ ನೋಡ್ರಿ. ಸೊ ಲೈವಿಗೆ ಬಂದಿದ್ದೆ ಒಂದು ಸ್ವಲ್ಪ ಹೊತ್ತು. ಸೀರೆಗಳು ಆರ್ಡ್ರು ಮೆಸೇಜ್ ಬರೋಕತ್ತಾವ. ಒನ್ ಅವರ್ ತನಕ ಸೀರೆ ಆರ್ಡ್ರ್ ತೊಗೊತೀನಿ. ನೋಡ್ಬೇಕು ಆಮೇಲೆ ಯಾವ ಥರ ಅಂದ್ರೆ ನನಗೂ ಕೂಡ ಏನಾದರೂ ಕೊಡ್ಬೇಕನ್ನೋದು ಆಸೆ ಅಂತ ಅನಿಸ್ತೈತಿ. ನನಗೂ ಕೆಲವ್ರು ಎಷ್ಟೋ ಜನ ಹೆಲ್ಪ್ ಮಾಡಿದಾರ. ಬಟ್ ನನಗೆ ದೇವರ ಹೆಲ್ಪ್ ಮಾಡುವಂಥ ಶಕ್ತಿ ಎಷ್ಟು ಕೊಟ್ಟಿದ್ದಾನ ಹೆಣ್ಮಕ್ಳಿಗೆ, ಸಾಧ್ಯವಾದಷ್ಟು ಸ್ವಲ್ಪ ಕಡಿಮೆ ಬಜೆಟ್ನೊಳಗೆ ಒಂದೊಂದು ಸರಿ ದೇ ಪ್ರತಿದಿನ ಆ ಥರ ಕೊಡೋಕ್ಕಾಗಲ್ಲ, ಯಾವಾಗಾರ ಒಂದು ಸರಿ ಕೊಡ್ಬೋದು. ಸೊ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ನನಗೆ ಆ ದೇವರು. ಫ್ರೀಯಾಗಿ ಕೆಲವರಿಗೆ ಸಾಧ್ಯ ಆದಷ್ಟು ಫ್ರೀಯಾಗಿ ಕೊಡುವಂಥ ಒಂದು ಹೆಚ್ಚಿನ ಅನುಕೂಲ ದೇವ್ರು ಕೊಟ್ಟರೆ ನಾನು ಕೂಡ ಮಾಡ್ತೀನಿ. ಸೊ ಇವಾಗ ಅಡುಗೆ ಮನೆಗೆ ಹೋಗೊಂಬರ್ರಿ. ಹಂಗೆ ಇವತ್ತು ಸೋಮವಾರ ಮಲ್ಯಂಗುಡಿಗೆ ಹೋಗಿದ್ದೆ. ದೀಪಾವಳಿ ಹಬ್ಬ, ಅದ್ರಾಗೂ ಕೂಡ ಇವತ್ತು ಮೇನಾಗಿ ಅಮಾವಾಸ್ಯೆ ಬಂದೈತಿ, ಸೋಮವಾರ ಅಮಾವಾಸ್ಯೆನೂ ಬಂದೈತಿ, ಮತ್ತು ಆ ದೀಪದ ಹಬ್ಬ ದೀಪಾವಳಿ ಹಬ್ಬನೂ ಕೂಡ ಐತಿ. ಹಾಗಾಗಿ ಇವತ್ತು ಹೋಗಿ ತುಪ್ಪ ದೀಪ ಹಚ್ಚಿ ಮತ್ತು ನೀರು ಹಾಕಿ ಶಿವಲಿಂಗಕ್ಕೆ ನೀರು ಹಾಕಿ ಬಂದೀನಿ. ನಾನು ಯಾವ ಥರ ಶಿವಲಿಂಗಕ್ಕೆ ನೀರು ಹಾಕಿ ತಂಪು ಮಾಡೀನೋ ಹಂಗೆ ನನ್ನ ಜೀವನನೂ ಕೂಡ ತಂಪಾಗಿಟ್ಟಿರಲಿ. ತುಪ್ಪ ದೀಪ ಶಾಂತಿ ಸಮಾಧಾನದ ಸಂಕೇತ ಅಂತ. ಸೊ ನನ್ನ ಮನೆಯೊಳಗೆ ಶಾಂತಿ ಸಮಾಧಾನ, ನನ್ನ ಜೀವನದೊಳಗೆ ಬೆಳಕು, ನನ್ನ ಗಂಡ ಮಕ್ಕಳು ನನಗೆ ನಮ್ಮ ಇಡೀ ಕುಟುಂಬಕ್ಕೂ ಕೂಡ ಒಳ್ಳೆಯದಾಗಲಿ. ನಮ್ಮೆಲ್ಲರಿಗೂ ಕೂಡ ಆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ತಮ್ಮೆಲ್ಲರಿಗೂ ಕೂಡ ದೇವರ ಆಯುಷ್ಯ ಆರೋಗ್ಯ ಕೂಡ ಕೊಟ್ಟು ಕಾಪಾಡಲಿ. ಓಕೆ, ಈಗ ಅಡುಗೆ ಮನೆಗೆ ಹೋಗೋಣ ಬರ್ರಿ ಫ್ರೆಂಡ್ಸ. ನೋಡ್ರಿ, ಹಬ್ಬಕ್ಕ ನಾಳೆಗೆ ಹೋದ ತಗೊಂಬಂದಾರೆ ಯಜಮಾನ್ರು. ಇವತ್ತೇ ತರ್ಸಿ ಇಟ್ಕೊಂಡಿನಿ, ನಾಳೆಗೆ ಅವ್ರಿಗೆ ಟೈಮ್ ಸಿಗಲ್ ತರಕ. ಕಿರಾಣಿ ಸ್ವಲ್ಪ ಸ್ವಲ್ಪ ತರ್ಸಿನ್ರಿ. ಒಂದು ಕಿಲೋ ಶೇಂಗಾ, ಒಂದು ಅರ್ಧ ಕಿಲೋ ಚೆನ್ನಾಗಿ ಬ್ಯಾಳಿ, ಒಂದು ಕಡ್ಲಿ ಬೇಳೆ ಯಾಕೆ ತೊಗೊಂಬಂದಾರ ಪಪ್ಪ, ತೊಗರಿ ಬೇಳೆ ಏನ ಕಡ್ಲಿ ಬೇಳೆ ತಂದ ನೋಡಿ. ಸೊ ಇದನ್ನ ರಿಟರ್ನ್ ಕೊಡಕ್ಕೆ ಹಚ್ತೀನಿ. ಮನ್ಯಾಗ ಅದು ಕಂಡಪಟ್ಟಿ ಕಡ್ಲಿ ಬೇಳೆ ಅದಾವ, ಮಮ್ಮಿನೂ ತೊಗೊಂಬಂದಾರ ಊರ್ಲಿಂತ. ಸೊ ಒಂದು ಪಿತಾಂಬರಿ, ಹಂಗ ಕೊಬ್ಬರಿ ಎಣ್ಣೆ, ಸಾಬೂನುಗಳು ತೊಗೊಂಡು ಬಂದಾರ್ರಿ. ಏನೋ ಹೇಳಿದ್ದೆ, ಜೀರಿಗೆ, ಸಾಸ್ಮಿ, ಹಂಗ ಮತ್ತು ಇದು ರೀ ಉದ್ದಿನ ಬೇಳೆ, ಎರಡು ಪ್ಯಾಕೆಟ್ ಜೀರಿಗೆ, ಎರಡು ಪ್ಯಾಕೆಟ್ ಸಾಸ್ಮಿ ತೊಗೊಂಡು ಬಂದಾರ. ಕೊಲ್ಗೇಟ, ಆಮ್ಯಾಗ ಒಂದು ಕಿಲೋ ಕೋವೆ, ಅವಲಕ್ಕಿ ರೀ ಕೋವೆ ಅಂದ್ರೆ ಇಡೋದನ್ನ ತಳಗ.
ए ठेव.
ಈಗ ಇನ್ನಲ್ಲಿ ಅರ್ಧ ಐತಿ, ಅದು ಆಗನ ಈಗ ಇದು ಇಡ್ತೀನಿ. ಈಗ ಅದೆಲ್ಲ ಕಲಸ್ ಮಾಡತನ ಕೊಡಂಗಿಲ್ಲ. ಈಗ ಮೈದಾ ರೀ, ತೊಗರಿ ಬೇಳೆ, ನಮ್ಮ ಮನೆ ಕಿರಾಣಿ ಸಾಮಾನು ತೋರ್ಸತ್ತೀನಿ. ಈಗ ರವಾ ದಮ್ ಅದಾವು ಇವು.
ಕೇಸರಿ ರವಾರಿ ಪ್ಯಾಕಿಂಗ್ನೇ ಬರ್ತಲ್ಲ, ಅದು ಚಲೋ ಇರ್ತ. ಇದು ಲೂಸ್ ಸಿಗುತ್ತಲ್ಲ, ಇದು ಚಲೋ ಇರಂಗಿಲ್ಲ. ಅದನ್ನು ಒಳಗ್ ಕೊಡ್ಬೇಕು. ಈಗ ಕೊಡ್ತಾರ ಇಲ್ಲ ಗೊತ್ತಿಲ್ಲ ಯಜಮಾನ್ರ. ಅವರು ಅಂಗಡಿನಾಗ ಕೊಡ್ತಿರ್ತಾರ್ರಿ, ಇವ್ರು ಒಂಥರ ಮರ್ಜಿ ಮುರಿತಾರ. ನಮ್ ಕೂಡ ಏನು ಮರ್ಜಿ ಮುರಿಯಂಗಿಲ್ಲ. ನಾವೇನ್ ಯಾಕೆ ತಿಳ್ಕೊಳಲಕ್ಕ, ನಾವೇನ್ ಅನ್ಕೊಳಲಕ್ಕ, ನಾವಾದ್ರ ನಮ್ದೇನೇ ಇಲ್ಲ. ಅದ್ರ ಹೊರಗಿನ ಮಂದಿಗೆ, ಮನಿ ಮಂದಿಗೆ, ಮನಿ ಮಂದಿ ಅಂತ ನಮ್ಮನ್ ಬಿಟ್ಟು ಎಲ್ಲಾ ರೀತಿಯಿಂದಾನು ಹೆಲ್ಪ್ ಮಾಡ್ತಾರ, ಎಲ್ಲಾ ರೀತಿ ಬಿಡೆ ಹಿಡಿತಾರ. ಹಿಂಗ ನಮ್ಮ ಮನೆಯವ್ರ ಸ್ವಭಾವ. ಇವ್ರು ಈ ತರ ಸ್ವಭಾವಲಿಂತ ಎಷ್ಟು ಮಿಸ್ ಯೂಸ್ ಮಾಡ್ಕೊಂಡಾಗುತ್ತಲ್ಲ ಅಷ್ಟು ಮಿಸ್ ಯೂಸ್ ಮಾಡ್ಕೊಂಡಾರ ಕೆಲವೊಬ್ರು. ಎಲ್ಲಾರು ಅಂತ ಹೇಳಿದ್ರೆ ತಪ್ಪಾಗುತ್ತ, ಕೆಲವೊಬ್ರು ಮಿಸ್ ಯೂಸ್ ಮಾಡ್ಕೊಂಡಾರ. ಇರ್ಲಿ, ನಮಗೂ ಎಲ್ಲಾರ ದೇವ್ರ ಬಂದ ಬರ್ತಾನ. ಅವ್ರದ್ದು ಕಪ್ಟಿ ಇಲ್ರಿ ನಮ್ಮ ಯಜಮಾನ್ರ ಸ್ವಭಾವ. ನೀವ್ ವಿಡಿಯೋ ನೋಡ್ತಿರ್ಬೋದ, ನಿಮ್ಗೆ ಅನಸ್ತಿರ್ಬೋದ ಸ್ವಲ್ಪ ಒರಟ್ ಅಂತ ಅನಸ್ತಾರ ಅಂತೇಳಿ. ಸೊ ಒಂದೊಂದ್ ಟೈಮ್ದಾಗ ಬೇರೆದವರು ಮಾಡ್ದಂತ ಮೋಸನ ನಾ ಹೇಳ್ತಾ ಇರ್ತೀನಿ, ಅವ್ರು ಹಿಂಗ್ ಅದಾರ, ಅವ್ರ ಸ್ವಭಾವ ಹಿಂಗೈತಿ, ಅದನ್ನ ನಂಬಡ ಸರಳ ಅಂತೇಳಿ. ಆ ಟೈಮಿನಾಗ ಅವ್ರು ಒಂಥರ ಮೂಡ್ ಭಾವನೆದಾಗ ಹೋಗ್ಬಿಡ್ತಾರ. ಆಮೇಲೆ ನನಗೆ ಹೇಳೋದ ಒಂದ್ ಕಾರ್ಬಾರ್ ಮಾಡಿರ್ತಾರ, ಅದು ಏನಾದ್ರೂ ಕೂಡ ನನ್ನ ಹತ್ರ ಹೇಳ್ಕೊಳಕ್ ಆಗಲ್ಲ. ಅದು ಆಗಿರೋ ಮೋಸನು ಜೀರ್ಣ ಮಾಡಕ್ಕಾಗಲ್ಲ ಅವ್ರಿಗೆ. ಬಟ್ ನನ್ನ ಹತ್ರ ಹೇಳ್ಕೊಂಡ್ರೆ ನಾನು ಮೊದ್ಲೇ ಹೇಳಿದ್ದೆ, ನೀವು ಕೇಳಿಲ್ಲ ಅಂತ ನಾನು ಹೇಳ್ತಿರ್ತೀನಿ. ಹಂಗಾಗಿ ಅವ್ರಿಗೆ ಆಗಿರುವಂತ ಅನ್ಯಾಯನ ಹೇಳ್ಕೊಳಕ್ಕೂ ಆಗಂಗಿಲ್ಲ, ಬಿಡಕ್ಕೂ ಆಗಂಗಿಲ್ಲ. ಈ ತರದ ಸಮಸ್ಯೆ, ಈ ತರದ ಪರಿಸ್ಥಿತಿ ಒಳಗ ಬಾಳ ಸರಿ ಯಜಮಾನ್ರು ಮೂಡ ಆಫ್ ಆಗೇ ಇರ್ತಾರ. ಸೊ ಹಾಗಾಗಿ ಅವ್ರು ಯಾವಾಗ್ಲೂ ಮುಡಿಯಾಗಿನೇ ಇರ್ತಾರ ನಮ್ಮ ಯಜಮಾನ್ರು. ಈ ಕಾರಣಕ್ಕ ನಮ್ಮ ಮನ್ಯಾಗ ನನಗ ನಮ್ಮ ಯಜಮಾನ್ರಿಗೆ ಭಾಳ ಅಂದ್ರ ಭಾಳ ಸಮಸ್ಯೆಗಳು ಆಗ್ಬಿಡ್ತಾವ. ಊರಿಗೆ ಉಪ್ಕಾರಿ ಮನಿಗ್ ಮಾರಿ ಅಂದ್ರ ಯಾರ ಹೆಂಡ್ರಾಗ್ಲಿ ಕಟ್ಕೊಂಡ್ ಬಂದ್ಮ್ಯಾಗ ತಮ್ಮ ಜೀವನ, ತಮ್ಮ ಮಕ್ಳು, ತಮ್ಮ ಮನಿ ಒಂದ್ ಹಂತ ಇರ್ತೈತ್ರಿ. ಅದು ಫ್ಯಾಮಿಲಿ ಅಂತಂದ್ರ ಆ, ಒಂದ್ ಹಂತದವರೆಗೂನು ಕೂಡ ಒಬ್ಬೊಬ್ರು ಅವ್ರ ಬಗ್ಗೆ ಇವ್ರ ಬಗ್ಗೆ ವಿಚಾರ ಮಾಡೋದಿರ್ತ. ಆದ್ರ ಮಕ್ಕಳಾಗಿ ನಮ್ ಮಕ್ಳು ಒಂದ್ ಎಜುಕೇಶನ್ ತಗೊಳಕತ್ತಾರ, ನಮ್ಗೊಂದ್ ಮನಿ ಐತಿ, ನಮ್ ಹಿಂದೆ ಜವಾಬ್ದಾರಿ ಐತಂದ್ರ ಅವಾಗ ನಮ್ದು ಅನ್ನೋದನ್ನ ನಾವ್ ಮಾಡ್ಲೇಬೇಕು, ನಾವ್ ವಿಚಾರ ಮಾಡ್ಲೇಬೇಕಲ್ಲ. ಸೊ ಅದು ಒಂದೊಂದ್ ಟೈಮ್ದಾಗ ಯಜಮಾನ್ರು ಸ್ವಲ್ಪ ಇದು ಮಾಡ್ತಾರ. ಹಂಗಾಗಿ ನಾನಾಗಿ ನನ್ ಕುಟುಂಬಕ್ಕೋಸ್ಕರ ನಾ ವಿಚಾರ ಮಾಡ್ತೀನಿ, ಹೌದಿಲ್ರಿ? ಇನ್ನೊಬ್ರು ಅವ್ರ ದುಷ್ಟ ಅದಾರ, ನಮ್ ಬಗ್ಗೆ ಅವ್ರು ಕೆಟ್ಟದಾಗಿ ವಿಚಾರ ಮಾಡ್ತಾರಂತಂದ್ರ ಒಬ್ಬೊಬ್ರದ್ದು ಸ್ವಭಾವ ನನಗ್ ತಿಳಿತಿರ್ತೈತಿ, ಬಟ್ ನನಗ್ ತಿಳಿದಿದ್ದು ನಮ್ಮ ಯಜಮಾನ್ರಿಗೆ ತಿಳಿಯಂಗಿಲ್ಲ. ಹಂಗಾಗಿ ಎಕ್ದಮ್ ಮೋಸ ಹೋಗ್ಬಿಟ್ಟಾರ. ಏನ್ ಮಾಡ್ಬೇಕ್ರಿ, ಮೋಸ ಹೋದ್ಮ್ಯಾಗ ಏನು ಮಾಡಕ್ಕಾಗಲ್ಲ. ಕಸ್ಕೊಂಡ್ ಹೋದ್ಮ್ಯಾಗ ಕಿಸ್ಕೊಂಡ್ ಕೂತ್ರ ಅಂತ ಅಂತ ಗಂಡಸರು ಇರ್ತಾರ, ಅಂತವ್ರು ಕೂಡ ಹೆಕ್ಕರ್ಲಾಡ್ಕೊಂತ ಹೋಗ್ಬೇಕ. ಊರಿಗೆ ಉಪ್ಕರಿ ಮನಿಗ್ ಮಾರಿ ಅನ್ನೋ ಮಾತ ನಮ್ಮ ಯಜಮಾನ್ರು ನೋಡೇ ಹೇಳ್ಯಾರ. ಆ ತರದ್ದೇ ಮನುಷ್ಯ ಅದಾರ ನಮ್ಮ ಮನೆಯವರು. ಏನ್ ಮಾಡ್ತೀವಿ, ನಾವಂತ ಹೇಳಿದ್ರ ಅವ್ರು ಒಂದ್ ತರ್ತಾರ, ನಾನ ಹೋಗ್ ತರ್ಬೇಕಂದ್ರು ಈಗಿನ ಕಾಲದಾಗ ಮಕ್ಕಳು ಕೂಡ ಒಂದ್ ಬಿಡಕ್ ಹೋಗಲ್ಲ, ಒಂದ್ ಹಿಡಿಯಕ್ ಹೋಗಲ್ಲ, ಎಲ್ಲ ಸ್ವಲ್ಪ ಇನ್ನೊಂದು ಸ್ವಲ್ಪ ದಿನ ರೀ, ಆಮೇಲೆ ಎಲ್ಲ ಸರಿ ಹೋಗುತ್ತಾ. ಅಲ್ಲಿವರೆಗೂ ನಾವು ವೇಟ್ ಮಾಡ್ಬೇಕಷ್ಟೇ. ಅವರಿಗೆ ಗೊತ್ತಾಗುತ್ತ ಯಾರು ಹೆಂಗದಾರ, ಯಾರು ಹೆಂಗಿಲ್ಲ, ನನ್ನ ಹೆಂಡ್ತಿ ಎದಕ್ ಬಡ್ಕೋತಾಳ, ನನ್ನ ಹೆಂಡ್ತಿ ಎಷ್ಟು ಕಷ್ಟ ಪಡ್ತಾಳ, ನನ್ನ ಹೆಂಡ್ತಿ ನನ್ನ ಸಂಬಂಧ ಎಷ್ಟೆಲ್ಲ ಸಹಿಸ್ಕೊಂಡಾಳ, ಎಲ್ಲ ಅರ್ಥ ಆಗೋ ಟೈಮ್ ಬರುತ್ತ್ರಿ. ಬಟ್ ಆ ಟೈಮ್ ಬರೋವರೆಗೂ ನನಗೆ ಸ್ವಲ್ಪ ತ್ರಾಸ ಅಷ್ಟೇ, ಅದನ್ನ ಬಿಟ್ರೆ ಮತ್ತೆ ಇನ್ನೇನಿಲ್ಲ ನೋಡ್ರಿ. ಎಲ್ಲರಿಗೂ ಒಂದ್ ಟೈಮ್ದಾಗ ಉತ್ತರ ಕೊಡುವಂತ ಚಾನ್ಸ್ ದೇವ್ರನ್ನು ಕೊಟ್ಟೆ ಕೊಡ್ತಾನ. ನಾನು ಅದನ್ನ ವೇಟ್ ಮಾಡೇ ಮಾಡ್ತೀನಿ, ಅದು ಹಾಗೇ ಆಗುತ್ತಾ, ವಿಡಿಯೋದಾಗ ಶೇರ್ ಮಾಡೇ ಮಾಡ್ತೀನಿ. ನೋಡಕತ್ರಿ, ಯಾವತ್ತಿಗೂ ಮನ್ಸಿಲೆ ಒಬ್ರಿಗೆ ಮೋಸ ಮಾಡ್ಬಾರ್ದು. ಮನ್ಸಿಲೆ ಒಬ್ರಿಗೆ ನಾವು ಚಲೋ ಆಗ್ಲಂತ ಬಯಸ್ಬೇಕು ಹೊರ್ತ ಮನ್ಸಿಲೆ ನಾವು ಮೋಸ ಯಾವತ್ತಿಗೂ ಕೂಡ ಮಾಡಕ್ ಹೋಗ್ಬಾರ್ದು. ಬೇಕು ಬೇಕು ಅಂತ ಮೋಸ ಮಾಡಕ್ ಹೋಗ್ಬಾರ್ದು. ಜಿದ್ದಿಗ್ ಬಿದ್ದು ನನ್ನ ಮಕ್ಕಳ ಇರ್ಲಿ, ನನ್ನ ಗಂಡ ಇರ್ಲಿ, ನಾನೇ ಇರ್ಲಿ, ಮುಂದ್ ಚಂದ ಬೆಣ್ಣೆ ಹೆಂಗ್ ಮಾತಾಡೋದು, ಹಿಂದ್ ಏನ್ರೆ ಮಾಡೋದು, ಅದು ನನ್ನ ಗಂಡಗ ನನ್ನ ಮಕ್ಕಳಿಗೆ, ನನ್ನ ಗಂಡಗಾಗ್ಲಿ ನನ್ನ ಮಕ್ಳಿಗಾಗ್ಲಿ ಅನ್ಯಾಯ ಆಗುತ್ತಾ, ಯಾವ್ದಾದ್ರು ಒಂದು ಕಮ್ಮಿ ಪನ್ ಆಗುತ್ತಾ ಅಂತಂದ್ರೆ ಅದನ್ನ ಯಾವತ್ತೂ ಸಹಿಸ್ಕೊಳಂಗಿಲ್ಲ. ನನ್ ಜಗಿನೇ ನೀವಿದ್ರು ಕೂಡ ಸಹಿಸ್ಕೊಳಂಗಿಲ್ಲ, ಯಾರೇ ಆಗಲ್ಲಕ್ಕ. ಸುಮ್ ಸುಮ್ನೆ ಮಾಡಕ್ ಹೋಗ್ಬಾರ್ದು, ಯಾರಿಗೇನೆ ಆಗಲ್ಲ. ಯಾರ ಬಗ್ಗೆನೂ ಕೀಳಾಗಿ ಮಾತಾಡ್ಬಾರ್ದು, ಯಾರನ್ನೂ ಕಮ್ಮಿ ಪನ್ ನೋಡಕ್ ಹೋಗ್ಬಾರ್ದು. ಆಳಾಗಿದ್ದವನು ಒಂದಿನ ಅರಸಾಗ್ತಾನ, ಅರಸಾಗಿದ್ದ ಒಂದಿನ ಹಾಳಾಗ್ತಾನ. ಇದು ಎಲ್ಲರಿಗೂ ಗೊತ್ತಿದ್ ಮಾತಾನೇ ಐತಿ. ದೇವ್ರ ಹೊಡೆದ್ನಂತಂದ್ರ ಪೆಟ್ಟ ಹೆಂಗ್ ಬೀಳುತ್ತಂದ್ರ ಅದು ಯಾರ ಕಣ್ಣಿಗೆ ಕಾಣಿಸಂಗಿಲ್ಲ. ಮನುಷ್ಯರ್ ಹೊಡೆದ್ರು ಅಂದ್ರ ಆವಾಜ್ ಬರ್ತಾ, ಪೆಟ್ಟು ಬೀಳುತ್ತಾ, ನಾಲ್ಕು ಮಂದಿ ನೋಡ್ತಾರ, ನಾಲ್ಕು ಮಂದಿ ಕೇಳ್ತಾರ. ಆ ದೇವ್ರ ಹೊಡೆಯಕ್ ನಿಂತಂದ್ರಿ ಪೆಟ್ ಹೆಂಗ್ ಬೀಳುತ್ತಂದ್ರ ಅದು ಯಾರ ಕಣ್ಣಿಗೆ ಕಾಣಂಗಿಲ್ಲ, ಅವ್ರ ಮನ್ಸಿಗೆ ಅವ್ರಿಗೆ ಗೊತ್ತಾಗ್ಬೇಕು. ಅಷ್ಟು ದೇವ್ರ ಬಲ್ಯಕ್ಕ ಸಾಕ್ಷಿ ಇದ್ದೇ ಇರ್ತೈತಿ. ಸೊ ಇರ್ಲಿ ಫ್ರೆಂಡ್ಸ್, ನಮಗ ನಮ್ಮ ಮಕ್ಕಳಿಗೆ ನಮ್ಮ ಇದಕ್ಕ ಮಾಡ್ತಾರಪ್ಪ ಅಂತ ಅವ್ರಿಗೆ ದೇವ್ರು ಇಟ್ಟಿರ್ತಾನ, ಹಿಂದೊಂದು ಮುಂದೊಂದು ಮಾಡಾವ್ ಇರ್ತಾರ ಒಂದೊಂದು ಅಂತವ್ ಏನ್ ಮಾಡ್ತಿ ಏನು ಮಾಡಕ್ಕಾಗಲ್ಲ, ಎಲ್ಲ ಇಗ್ನೋರ್ ಇಗ್ನೋರ್ ಅನ್ನೋದನ್ನ ಕಲಿಯಕತ್ತೀನಿ. ಸೊ ಪರವಾಗಿಲ್ಲ, ಎಲ್ಲ ನಮ್ಗೆ ಯಾರ್ಯಾರು ಏನೇನ್ ಮಾಡ್ಯಾರ ಏನೇನ್ ಅಂದಾರ ಹಿಂದಿನ ಮುಂದಿನ ಎಲ್ಲ ರೀತಿಯಿಂದನೂ ಕೂಡ ಮನಸ್ಸಿನ್ಯಾಗ ನಾನು ಇಟ್ಕೊಂಡ್ ಕೂತೀನಿ. ಅದಕ್ಕೆಲ್ಲದಕ್ಕೂ ಕೂಡ ದೇವರ ಉತ್ತರ ಕೊಡ್ತಾನೆ. ನಾ ಬಾಯಿಲೆ ಅಂದ್ ಕೆಟ್ಟಾಗಕ್ ಹೋಗಲ್ಲ, ನಾ ಬಾಯಿಲೆ ನನ್ನ ಮನಸ್ಸಿಗೆ ವಿಚಾರ ಮಾಡಿ ಕೆಟ್ಟ ಅಂತೇಳಿ ನಾನು ನೆಗೆಟಿವ್ ಮಾಡಕ್ ಹೋಗಲ್ಲ. ಬಟ್ ಆದ್ರೂ ನಾವು ಮನುಷ್ಯರೆಲ್ಲ ಉಪ್ಪು ಖಾರ ಎಲ್ಲ ತಿಂತೀವಿ, ನಮಗೂ ಎಲ್ಲ ತ್ರಾಸ ಆಗುತ್ತ, ನಮಗೂ ಎಲ್ಲ ಸಿಟ್ಟ ಶೌರ್ಯ ಎಲ್ಲ ಇದ್ದೇ ಇರ್ತೈತಿ. ನಮಗೂ ನಮ್ಗೆ ಅನ್ಯಾಯ ಮಾಡಾರಪ್ಪ ಅಂತಂದ್ರೆ ಅವ್ರಿಗೂ ಯಾರಾದ್ರೂ ಇದ್ದೇ ಇರ್ತಾರಲ್ಲ ಮಾಡೋರು, ಹೌದಿಲ್ರಿ? ಮತ್ತೆ ಇನ್ನೇನ್ ಮಾಡ್ಬೇಕು? ಎಂತಿಂತ ಟೈಮ್ದೊಳಗ ನಾ ಅಂಜಿಲ್ಲ ಅಂತ. ನನ್ನ ಮಗಳು ಹೊಟ್ಟೆ ಆಗಿದ್ರು, ನನ್ನ ಕೂಸ ಚೊಚ್ಚಲ್ ಗರ್ಭಿಣಿ, ನನ್ನ ಕೂಳು ಸಿಕ್ಕಿಲ್ಲ ತಿನ್ನಾಕ ಅಂತದ್ರೊಳಗ ನಾನು ಯಾವ್ದಕ್ಕೂ ಭಯ ಪಟ್ಟಿಲ್ಲ. ಈಗ ನಾ ನಾಲ್ಕು ಮಂದಿ ತಂದು ಹಾಕೋತರ ನನ್ನ ದೇವ್ರು ನನಗೆ ಆಶೀರ್ವಾದ ಕೊಟ್ಟನ. ಈ ಯಾರ ನಾಯಿಗಳಿಗಾರ ನಾ ಅಂಜಕ್ ಹೋಗ್ರಿ, ನಾನು ಒಂದ್ ದಂಧೆ ಮಾಡ್ತೀನಿ, ಕಳ್ತನ ಮಾಡಲ್ಲ, ಕೆಟ್ಟದ್ ಮಾಡಂಗಿಲ್ಲ, ಹಾದಿ ಬಿಟ್ಟು ನಡ್ದಿಲ್ಲ.
ಗಂಡ ಜವಾಬ್ದಾರಿ, ಮಕ್ಕಳು, ಸಂಸಾರ ಅಂತೇಳಿ ನಾನು ತಿಳ್ಕೊಂಡ್ ನಡ್ಕೊಂಡ್ ಹೊಂಟೀನಿ. ಸೊ ಹಾಗಾಗಿ ನಾನು ಯಾರ ಬಗ್ಗೆ ಏನಾದ್ರು ಯಾರಾದ್ರೂ ಅಂತಾರ ಮಾಡ್ತಾರ ಅಂತ ವಿಚಾರ ಮಾಡಿದ್ರೆ ಇಲ್ಲ ಅಂತಂದ್ರೆ ಯಾರೋ ಹತ್ತು ರೂಪಾಯಿ ಬಂದು ಕೊಡಂಗಿಲ್ಲ. ಯೂಟ್ಯೂಬ್ ಮಾಡೀನಿ ಅಂತಂದ್ರೆ ಅದರಿಂದ ನಂಗೆ ದೇವ್ರು ಸಿಕ್ಕಾನ, ಯೂಟ್ಯೂಬ್ದಾಗ ನಂಗೆ ದೇವ್ರು ಸಿಕ್ಕಾನ, ನನ್ಗೆ ಒಳ್ಳೆ ಬಯಸುವಂತ ಒಂದ್ ಒಳ್ಳೆ ಜನರು ಸಿಕ್ಕಾರ. ನಾನು ಈ ಮನಿಯೊಳಗೆ ತಣ್ಣಗದೀನಪ್ಪ ಅಂತಂದ್ರೆ ಅದಕ್ಕೆ ನನಗೆ ಯೂಟ್ಯೂಬ್ ಅಂತಂದ್ರೆ ನನಗೆ ಅದು ದೇವ್ರ ಇದ್ದಂಗ. ಸೊ ಯೂಟ್ಯೂಬ್ದೊಳಗ ನನಗೆ ಸಿಕ್ಕಂಥವ್ರು ಎಲ್ಲರೂ ದೇವ್ರನೇ. ಎಲ್ಲರೂ ಒಂದೊಂದು ಇರ್ತಾವ ಅಡ್ನೆ ಎಣೆ ಅಂತವು ಕಮೆಂಟ್ ಮಾಡವು, ಅವು ಯಾವ ಇದು ಭಾಳ ಗೊತ್ತಿಲ್ಲದವ್ರು ಇರಲ್ಲ, ಯಾವಾರ ಅಂಥವು ಇಂಥವು ಇರ್ತಾವ. ಏನ್ರ ಹೇಳಿ ನಮ್ಗೆ ಸ್ವಲ್ಪ ಇಳಿಸಿ ಏನ್ರು ನಮ್ಗೆ ಟೆನ್ಷನ್ ಕೊಡ್ಬೇಕು ಅಂತ ಬರ್ತಿರ್ತಾವ. ಸೊ ಇರ್ಲಿ, ಕಣ್ಣಿಗೆ ಕಾಣೋಂಗಿಲ್ಲ ಅಂತೇಳಿ ಮಾಡ್ತಿರ್ತಾರ ಅಂತಂದ್ರೆ ನಮ್ಮ ಕಣ್ಣು ಮುಚ್ಚಿರ್ಬೋದು, ದೇವ್ರ ಕಣ್ಣು ಹಿಂದ ಮುಂದ ಮುಚ್ಚಕ್ ಆಗೋದೇ ಇಲ್ಲ. ಹಾಗಾಗಿ ಸೊ ಪರವಾಗಿಲ್ಲ. ಅಕ್ಕಿ ತೊಗೊಂಡ್ ಬಂದಾರ ನೋಡ್ರಿ ಫ್ರೆಂಡ್ಸ. ಇನ್ನೊಂದು ಸ್ವಲ್ಪ ದಿನ ಹೋಲ್ರಿ, ಒಂದ್ ಕಟ್ಟ ತೊಗೊಂಡ್ಬಿಡ್ತೀನಿ ಅಕ್ಕಿ. ಈಗ ಲೂಸ್ ತೊಗೊಂಬರಕ್ ಹೋದ್ರೆ ಅವು ಒಂದೊಂದ್ ಟೈಮಿಗೆ ಒಂದೊಂದ್ ತರ ಬಂದ್ಬಿಡ್ತಾವ್ರಿ ಅಕ್ಕಿ. ಸ್ವಲ್ಪ ಒಂದ್ ಕಟ್ಟದಾಗ ಒಂದ್ ಇಪ್ಪತ್ತೈದು ಮೂವತ್ತು ಕಿಲೋ ಇರ್ತಾವೆ ನಾವು ನೋಡ್ಬೇಕಾ. ಅವು ಒಂದ್ ಸ್ವಲ್ಪ ಐದ್ ಕಿಲೋ ಹತ್ತು ಕಿಲೋ ಯೂಸ್ ಮಾಡತನ ಅವು ಹಳೆವಾಗ್ಬಿಡ್ತಾವ, ಯೂಸ್ ಮಾಡಕ್ ಚಲೋ ಬರ್ತಾವ್ರಿ. ಹಂಗಾಗಿ ಇನ್ನೊಂದ್ ಸ್ವಲ್ಪ ದಿನ ಹೋಗ್ಲಿ, ಒಂದ್ ಕಟ್ಟ ಅಕ್ಕಿ ತಗೊಂಡ್ಬಿಡ್ತೀನಿ. ಇದು ಲೂಸು ಯಾಕೋ ಭಾಳ ಬ್ಯಾಸರ ಆಕತೈತಿ. ಒಮ್ಮೆ ಹೊಸ ಬರ್ತಾವ ಅಕ್ಕಿ, ಒಮ್ಮೆ ಹಳೆ ಬರ್ತಾವ, ಗೊತ್ತಾಗಲ್ರಿ ನಮ್ಮ ಯಜಮಾನ್ರಿಗೆ. ಅವ್ರು ಪಟ್ಟಂತ ತಂದ್ಬಿಡ್ತಾರ ಅವ್ರು. ನಾನು ಹೋಗಕ್ಕೂ ಅವ್ರು ಇಷ್ಟಪಡಂಗಿಲ್ಲ. ಒಂದೊಂದಕ್ಕೆ ಹೋಗ್ತೀನಿ ನಾನು, ಆದ್ರ ಒಂದೊಂದಕ್ಕ ಜಗಳ ಮಾಡಿ ಹೋಗೋದ್ರಾಗ ಏನಂತ ಹೇಳ್ರಿ, ಯಾವ್ದಕ್ಕಾಗಲ್ಲಕ್ಕ. ಅವ್ರು ತಂದ್ ಕೊಡ್ತಾರಂದ್ರ ಮಾಡಾಕಕ್ ಏನಿಲ್ಲ. ಬಟ್ ಸರಿಯಾಗಿ ಕೊಡೋದ್ ರೊಕ್ಕ ಕೊಟ್ಟು ಚಲೋ ತರ್ಬೇಕನ್ನ ನಮ್ದು. ಒಂದೊಂದ್ ವಿಷಯದೊಳಗ ನಾನು ಕೇಳಂಗಿಲ್ಲ, ಜಗಳ ಮಾಡಿ ಹೋಗ್ತೀನಿ. ಜವಾಬ್ದಾರಿನ ಮೈ ಮ್ಯಾಗ ಹಾಕೋತೀನಪ್ಪ ಅಂದ್ರೆ ನನಗೇನ್ ಅದರಿಂದ ಹೆಚ್ಚಿಗೆ ಸಿಗಂಗಿಲ್ಲ. ನನ್ನ ಗಂಡ ಕೊಟ್ಟು ಏನ್ ನಮ್ದು ಅತ್ತಿ ಮಾವಂದು ಹಿಂದಿಷ್ಟು ಗಂಟು ಇದ್ದಿದ್ದು ತಗೊಂಡ್ ಹಾಳು ಮಾಡಕ್ ಹೋಗಂಗಿಲ್ಲ. ನಂದು ಸಂಸಾರ, ನಂದು ಹತ್ತು ರೂಪಾಯಿ ಉಳಿತೈತೆ ಅನ್ನೋ ಒಂದು ಉದ್ದೇಶದಿಂದಲೇ ನಾನು ಮಾಡೋದು. ನನ್ನ ಜೊತೆಗೇನೆ ಹೆಣ್ಮಕ್ಳು ಇದ್ರೆ ನೀವು ಕೂಡ ಅದೇ ಮಾಡ್ತಿರ್ತೀರಿ ಫ್ರೆಂಡ್ಸ. ಸೊ ಈಗ ಇಷ್ಟು ಮಾಲ್ ಅಂತೂ ಬಂದೈತಿ. ಅಕ್ಕಿ ಡಬ್ಬಿನೂ ಕೂಡ ಇಲ್ಲೇ ಐತಿ. ಲಾಸ್ಟ್ ಟೈಮ್ ತೊಳೆದಿನ್ರಿ, ಈ ಸರಿಗೇನು ತೊಳೆಯೋದು ಅಷ್ಟೊಂದೇನು ಬೇಡ, ಮ್ಯಾಲ್ ಮ್ಯಾಲಿದ್ದೆ ಇದು ಮಾಡ್ಕೊಂಡ್ಬಿಡ್ತೀನಿ. ಪಿಲ್ಲೆ ಒಂದೇನ್ರ ಕೊಡಿಯಪ್ಪ, ಒಂದೇನ್ರ ಕೊಡು.
ವಾಟಿ.
ವಿಡಿಯೋ ಲೆಂತಿ ಆಗುತ್ತಾ, ಆಮೇಲೆ ಸಿಗ್ತೀನಿ.
ಹಾಗೇನೆ ನಾವು ಹೋದ ವರ್ಷ ಈ ಒಂದು ದುರ್ಗಮ್ಮನ ಜಾತ್ರೆಗೆ ಹೋಗಿದ್ವಿ. ನೀವು ಕೂಡ ಆ ವ್ಲಾಗನ್ನು ಯಾರೆಲ್ಲ ನೋಡಿರಿ ಕಮೆಂಟ್ ಮಾಡಿರಿ. ನೋಡ್ತಾ ನೋಡ್ತಾ ಒಂದು ವರ್ಷ ಆಗೇ ಹೋಯ್ತು ನೋಡ್ರಿ. ಸೊ ಹೋದ ವರ್ಷ ನಾನು, ಸೃಷ್ಟಿ, ಮಮ್ಮಿ, ಸ್ನೇಹ, ಪಿಲ್ಲು ಎಲ್ಲರೂ ಕೂಡ ಹೋಗಿದ್ವಿ. ಸೊ ಈ ವರ್ಷ ಯಾರ್ಯಾರು ಹೋಗಿದ್ದಾರ, ಅಲ್ಲಿ ವಿಡಿಯೋ ಕ್ಲಿಪ್ಪಿಂಗ್ಸ್ ಯಾರು ಕಳ್ಸ್ಯಾರ ನೋಡೋಣ ಅಂತ ಬರ್ರಿ.
ತಾಯಿಯಲ್ಲಮ್ಮ ಬರತಾಳ ಇಡತಾಳ ಯಾಜೆ ನೋಡದವ ಗ್ಯಾಜೆ, ಇಡತಾಳ ಯಾಜೆ ನೋಡದವ ಹೆಜ್ಜೆ ಇಡತಳ ಹೆಜ್ಜೆ ನುಡಿದವ ಗೆಜ್ಜೆ ಇಡತಳ ಹೆಜ್ಜೆ ನುಡಿದವ ಗೆಜ್ಜೆ. ಓತಾತಿ ಪಪ್ಪಾಳಿ ಸೇರಿ ಓ ತುಂಬ ನೆರೆ ಒಯ್ದ, ಓತಾತಿ ಪಪ್ಪಾಳಿ ಸೇರಿ ಓ ತುಂಬ ನೆರೆ ಒಯ್ದ. ಓತ ಎಲ್ಲ ಇಡತಳ ಹೆಜ್ಜೆ ನುಡಿದವ
ಹೋದ ವರ್ಷ ನಾವು ಇದೇ ಗಾಡಿಯೊಳಗೆ ಹೋಗಿದ್ವಿ ನೋಡ್ರಿ, ನಮ್ಮ ಗುರು ಮಾಮ ಅಂತೇಳಿ. ಸೊ ಅವ್ರು ಪ್ರಾಪರ ನಾವು ನಮ್ಮ ಅಜ್ಜಿ ಊರನ್ನೇ ನೋಡ್ರಿ, ಮನ್ಮತ್ನಾಳನೇ. ನಮ್ಮ ಅವ್ವರಿಗೆ ಅಣ್ಣನ ಮಕ್ಳು ಆಗ್ಬೇಕು ಗುರಪ್ಪ ಮಾಮ, ಶೇಖಪ್ಪ ಮಾಮ ಅಂತೇಳಿ. ಸೊ ಇವಾಗ ನಮ್ಮ ಮಾಮನ ಹೆಂಡ್ತಿ ಮತ್ತು ಇನ್ನೊಬ್ರು ಇಲ್ಲಿ ಕಮಲಾವತಿ ಅಂತದಾರ ನೋಡ್ರಿ, ಭಾಗ್ಯ, ಸೃಷ್ಟಿ, ಮಮ್ಮಿ ಇವರೆಲ್ಲರೂ ಕೂಡ ಜಾತ್ರೆಗೆ ಹೊಂಟಾರ ನೋಡ್ರಿ. ಈ ಥರದ ಗಾಡಿಯೊಳಗೆ ಜರ್ನಿ ಮಾಡ್ಕೊತ ಹೋಗೋದು, ಹಾಡು ಹೇಳ್ಕೊತ ಹೋಗೋದು ಖುಷಿ ಅಲ್ರಿ.
ಇಲ್ಲಿ ಕೆಮ್ಮಳ ರೀಲ್ಸ್ ಮಾಡ್ತಾಳೆ, ಅದ್ರ ನೋಡ್ದಡಿ. ರೀಲ್ಸ್ ರೀಲ್ಸ್ ಮಾಡ ಮಾಡ್ತೀನಿ.
ಸ್ವಲ್ಪ ಫೋಟೋ ತಕ್ಕೊತೀನಿ. ಹಿಂಗ್ ಮಾಡಿದ್ರೆ ರೀಲ್ಸ್ ಆಗತ್ತ ಅನು ಕುಣಿಬೇಕು, ರೀಲ್ಸ್ ಆಗತ್ತ.
ಸರಿ ಕೊಡು ಸರ್.
ಆ?
ಸರಿ ಸರಿ ಕುಡಿಸು, ಕುಡಿತೀನಿ. ಸರಿ ಕುಡಿಸು.
ಇದು ಹಟ್ ಪಾಶದ ಒಲಿ ನೋಡ್ರಿ, ಈಗ ಇದನ್ನ ಬಂದ್ ಮಾಡ್ತಾರ.
ಹೋದ ವರ್ಷ ನಾನು ಇದೇ ಜಾತ್ರೆದು ವೀಡಿಯೋ ಹಾಕಿದ್ದೇನೆ ರೀ ಫ್ರೆಂಡ್ಸ್, ಅದು ನನಗೆ ಮಾನಿಟೈಸೇಷನ್ ಆಫ್ ಆಗಿಬಿಟ್ಟಿತ್ತು. ಸೊ ಅಲ್ಲೆಲ್ಲ ಅಗ್ನಿ ಆಯ್ತಾರ ನೋಡ್ರಿ, ಅದೆಲ್ಲ ವೀಡಿಯೋದಾಗ ಹಾಕಿದ್ವಿ. ಆ ಥರದ್ದೆಲ್ಲ ಜಾಸ್ತಿ ಶೇರ್ ಮಾಡೋ ಥರ ಇಲ್ಲ. ಹಾಗಾಗಿ ಹೋದ ವರ್ಷ ನನಗೂ ಗೊತ್ತಾಗಲಿಲ್ಲ. ಒಂದು ದೇವ್ರಿಂದ ಒಂದು ಒಂದು ಜಾತ್ರೆ ಮಹೋತ್ಸವ ಐತೆ ಬಿಡು, ಹಾಕಿದ್ರಾಯ್ತು, ಅದೇನು ತಪ್ಪಲ್ಲ ಅಂತ ನಾ ಹಾಕಿದ್ದೆ. ಬಟ್ ಅದೆಲ್ಲ ನಡೆಯಂಗಿಲ್ಲ ರೀ. ಒಂದು ಯೂಟ್ಯೂಬ್ ಚಾನಲ್ ಮಾಡ್ತೀವಂದ್ರೆ ಹಂಗಂಗೆ ವೀಡಿಯೋ ಮಾಡಿ ಹಾಕೋದಿರಲ್ಲ, ಅದಕ್ಕೆಲ್ಲ ಭಾಳ ರೂಲ್ಸ್ಗಳು ಇರ್ತವೆ, ಅದನ್ನೆಲ್ಲ ಫಾಲೋ ಮಾಡಿ ನಾವು ಹಾಕ್ಬೇಕಾಗುತ್ತೆ ನೋಡಿರಿ. ಸೊ ಹೋದ ವರ್ಷದಿಂದ ವೀಡಿಯೋದಾಗ ನೀವು ನೋಡಿರಿ ಫ್ರೆಂಡ್ಸ, ಆಗಿಂದಾಗೆ ಅಕ್ಕಿ ಪಾಯಸ ಅಂತೇಳಿ ಆಗಿಂದಾಗೆ ಅಕ್ಕಿನ ಒಂದು ಗಡಿಗೆ ಅಕ್ಕಿ ಅದೆಲ್ಲ ಕುದ್ದಾದ್ಮ್ಯಾಗ ಮತ್ತು ಎಲ್ಲ ಪಾಯಸ ರೆಡಿಯಾಗಿತ್ತು ನೋಡಿರಿ ನೀವೆಲ್ಲ. ಜಾತ್ರೆಯಿಂದ ವೀಡಿಯೋ ಭಾಳ ಮಾಡ್ಕೊಂಬಂದಿದ್ದಿರಿ ಅವರು, ಎಲ್ಲ ಶೇರ್ ಮಾಡಿದರು. ಬಟ್ ಅದೆಲ್ಲ ಅಗ್ನಿ ಇದು ಅದೆಲ್ಲನೂ ಕೂಡ ನನಗೆ ಹಾಕೋಕ್ಕಾಗಲಿಲ್ಲ. ಅದರೊಳಗೆ ಸ್ವಲ್ಪ ಎಡಿಟ್ ಮಾಡಿ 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 ವಿಡಿಯೋನ ಶೇರ್ ಮಾಡೀನಿ. ರಿಟರ್ನ್ ಅವರು ಊರಿಗೆ ಹೊಳ್ಳಿ ಬರಕತ್ತಾರ ನೋಡ್ರಿ. ಸೊ ಆ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡಿ ನೋಡಿರಿ ಫ್ರೆಂಡ್ಸ. ವಿಡಿಯೋ ಹೆಂಗೆ ಅನಿಸಿತ್ತು ಖಂಡಿತ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಗಾಡಿ ಒಳಗೆ ಕುಂತು ಹೋಗೋದು ಒಂಥರ ಖುಷಿ ಕೊಡುತ್ತಲ್ರಿ. ನಾವು ಅದ್ರ ಹೋದಲ್ಲಿ ಬಂದಲ್ಲಿ ಪ್ರಾಪರ್ ವಿಡಿಯೋ ಮಾಡ್ತೀವಿ, ಎಲ್ಲ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊತೀವಿ. ಬಟ್ ಅವರಾದರೂ ಜಾತ್ರೆದೊಂದು ಅವ್ರಿಗೆ ಹಿರಿಯರಿಗೆಲ್ಲ ಏನ್ರಿ ಜಾತ್ರೆದೇ ದೊಡ್ಡದು ಇದು ಅಂತ ಅನಿಸ್ತೈತಿ, ಆದಷ್ಟು ಶೇರ್ ಮಾಡ್ಯಾರ. ಮನ್ಯಾಗೇನು ಲಾಗ್ಗಳಾದ್ರೆ ನಮ್ಮಂಗೆ ಗೊತ್ತಾಗಲ್ಲ. ಸೊ ಚಿಕ್ಕಮ್ಮ ಅಮ್ಮ ಫೋಟೋ ತೊಗೊಂಡಿದ್ದು ಕ್ಲಿಪ್ ಇದು ರೀ, ಫೋಟೋ ಅವ್ರನ್ನೇ ಹಾಕೀನಿ ರೀ. Thank you so much ಎಲ್ರಿಗೂ, ಬಾಯ್.